ಗೈಸ್, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಹೊಸ ಮೊಬೈಲಲ್ಲಿ ಮಾಡ್ತಾ ಇದೀನಿ, ಎಸ್ ಟ್ವೆಂಟಿ ಫೈವ್ ಅಲ್ಟ್ರಲ್ಲಿ. ಹೇಗೆ ಬರ್ತದೆ ಕ್ಲಾರಿಟಿ, ವಾಯ್ಸ್ ಎಲ್ಲ ಗೊತ್ತಿಲ್ಲ, ಮೈಕು ಹಾಕೊಂಡಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ವ್ಲಾಗ್ ಮಾಡ್ತಾ ಇದೀನಿ. ಸೊ ಅನ್ಎಕ್ಸ್ಪೆಕ್ಟೆಡ್ ಇವತ್ತು ಹೋಗ್ತಾ ಇದೀವಿ ಚಾಮುಂಡಿ ದೇವಸ್ಥಾನಕ್ಕೆ, ಗೌಡಗೆರೆ, ಚನ್ನಪಟ್ಟಣ ಹತ್ರ. ಸೊ ನಾನು, ನಮ್ಮ ಕಸಿನ್ಸ್ ಇಬ್ರು, ಆ, ಮನು, ಧನಂಜಯ್. ನಾನು ಹಿಂದೆಗಡೆ ಓಡಿಸಿ ಓಡಿಸಿ ಬೇಜಾರಾಗೋಗಿತ್ತು. ಸೊ ತುಂಬಾ ಟ್ರಾಫಿಕ್ ಇದೆ, ಬಿಸಿಲು, ಬೆಂಗಳೂರು ಸಿಕ್ಕಾಪಟ್ಟೆ ಟ್ರಾಫಿಕ್ ನೋಡಿ, ತುಂಬಾ ಟ್ರಾಫಿಕ್ ಇದೆ. ಸೊ ಹೈವೇಲೆ ಹೋಗ್ಬಿಡೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ, ಹೊಸ ಹೈವೇಲಿ. ಸೊ ಬನ್ನಿ, ಹೋಗ್ತಾ ದಾರಿಯಲ್ಲಿ ಸಿಗ್ತೀವಿ. ಅಲ್ಲೇ ಎಲ್ಲಾದ್ರೂ ರಾಮನಗರದಲ್ಲಿ ಊಟ ಮಾಡ್ಕೊಂಡು, ಸೊ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬೆಂಗಳೂರಿಗೆ ರಿಟರ್ನ್ ಅಷ್ಟೇ, ಬೇರೆ ಏನು ಕಾರ್ಯಕ್ರಮ ಇಲ್ಲ. ಗೈಸ್, ಚನ್ನಪಟ್ಟಣ ಇಂದ ಒಳಗಡೆ ಬಂದಿದೀವಿ, ಹದಿನೈದು ಕಿಲೋಮೀಟರ್ ಇಲ್ಲಿಂದ. ಆಕ್ಚುಲಿ ಇದು ಆಲ್ರೆಡಿ ನಾವು ಹದಿನಾಲ್ಕನೇ ಸಲ ಇದು ಬರ್ತಾ ಇರೋದು. ಇನ್ನೂ ಒಂದ್ ಏಳೆಂಟು ಬಾಕಿ ಇದೆ, ಇಪ್ಪತ್ತೊಂದು ಸಲ ಬರೋಣ ಅಂತ ಅನ್ಕೊಂಡಿದೀವಿ. ರಶ್ ಇದಾರೆ ಅನ್ಕೊಂತೀವಿ, because ಇವತ್ತು ಗೌರ್ಮೆಂಟ್ ರಜಾ ಬೇರೆ. ನೋಡ್ಬೇಕು, ಲಾಸ್ಟ್ ವೀಕ್ ಬಂದಾಗಲೂ ಸಿಕ್ಕಾಪಟ್ಟೆ ಜನ ಇದ್ರು. ಹೆಂಗೋ ಇನ್ಫ್ಲೂಯೆನ್ಸ್ ಮಾಡಿಸ್ಕೊಂಡು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಇವತ್ತು ನೋಡ್ಬೇಕು, ಬಸ್ಗಳಲ್ಲಿ ಸಿಕ್ಕಾಪಟ್ಟೆ ಜನ, ಲೇಡೀಸು, ಆಧಾರ್ ಕಾರ್ಡು ಫ್ರೀ, ತುಂಬಿಟ್ಟವ್ರೆ ಜನ ಬಸ್ಗಳಲ್ಲಿ. ಒಳಗಡೆ ಅಲ್ಲಿ ಏನ್ ಕತೆ ಅಂತ ಗೊತ್ತಿಲ್ಲ, ಹೋಗಿ ನೋಡೋಣ ಬನ್ನಿ. ಬೇರೆ ಒಂದು ಹದಿನೈದು ನಿಮಿಷ ರೀಚ್ ಆಗ್ಬಿಡ್ತೀವಿ. ರೈಟ್ ರೈಟ್ ಗೈಸ್, ಬಂದ್ವಿ ನೋಡಿ, ಇಲ್ಲಿ ರೈಟ್ ತಗೊಬೇಕು. ಕ್ರೌಡ್ ಕಮ್ಮಿ ಇದ್ದಾರೆ, ಇಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಗೆ ಎವ್ರಿ ಟೈಮ್ ಬಂದಾಗ. ಸೊ ವ್ಲಾಗ್ ಇದೆ ಫಸ್ಟ್ ಟೈಮ್ ಮಾಡ್ತಾ ಇರೋದು, ವ್ಲಾಗ್ ಮಾಡ್ತಾ ಇರ್ಲಿಲ್ಲ. ಪ್ರತಿ ವಾರ ಬರ್ತಾನೆ ಇರ್ತೀವಲ್ಲ, ನಿಮ್ಗೂ ಬೋರ್ ಆಗ್ಬಿಡ್ತು ಅದೇ ವ್ಲಾಗ್ ಆಗ್ತಾ ಇದ್ರೆ ಅನ್ಬಿಟ್ಟು ನಾನು ಮಾಡಿರ್ಲಿಲ್ಲ ಅಷ್ಟೇ. ಸೊ ನೋಡಿ, ಇಲ್ಲಿ ಟರ್ನಿಂಗು ಟರ್ನ್ ಮಾಡ್ಕೊಂಡು ಬಂದ್ರೆ ಇಲ್ಲಿ ಕ್ರೌಡ್ ಇಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಗೆ ಯಾವಾಗಲೂ ವೆಹಿಕಲ್ಸ್ ಒಂದು ಮಣ ಇರೋದು. ಇವತ್ತು ವರ್ಕಿಂಗ್ ಡೇ ಜೊತೆ ಗೌರ್ಮೆಂಟ್ ರಜಾ ಬೇರೆ, ಕೆಲವು ಕೆಲಸಗಳಿದೆ, ಅದರಿಂದ ವೆಹಿ ಜನ ಕಮ್ಮಿ ಇದ್ದಾರೆ ಅಂತ ಅನ್ಕೊಂತೀವಿ. ಸೊ ಆದಷ್ಟು ದೇವ್ರ ದರ್ಶನ ಮಾಡ್ಸೋದಕ್ಕೆ ಪ್ರಯತ್ನ ಪಡ್ತೀನಿ. ಒಳಗಡೆ ಮೊಬೈಲ್ಸ್ ಎಲ್ಲ ಅಲೋಡ್ ಇಲ್ಲ ನನ್ಗೆ ಗೊತ್ತಿರೋಂಗೆ. ನೋಡೋಣ ಬನ್ನಿ, ಹೋಗೋಣ. ನೋಡಿ, ಇಲ್ಲೆಲ್ಲ ಪಾರ್ಕ್ ಮಾಡಬೇಡಿ ನೀವೇನಾದ್ರೂ ಬಂದ್ರೆ. ಇವರೆಲ್ಲ ಜಮ ಇಲ್ಲಿ ಓನ್ ಜಮೀನವ್ರು, ಇವರೆಲ್ಲ ಪೇ ಮಾಡಬೇಕು. ನೀವೆಲ್ಲ ಇಲ್ಲಿ ಬಂದು ಪಾರ್ಕಿಂಗ್ ಮಾಡಿದ್ರೆ ದೇವಸ್ಥಾನದವ್ರದ್ದೇ ಫ್ರೀ ಪಾರ್ಕಿಂಗ್ ಇದೆ ಮುಂದೆಗಡೆ, ಅಲ್ವಾಗ ಆರಾಮಾಗಿ ಫ್ರೀ ಪಾರ್ಕಿಂಗ್ ಮಾಡ್ಬೋದು ಇವರೆಲ್ಲ. ಇವತ್ತು ನಮ್ ಜಾಕಿ ಬಂದಿದ್ದ ಧನಂಜಯ್ ಅವರು ಹುಷಾರಾಗಿ ಕರ್ಕೊಂಡ್ ಬಂದಿದ್ದಾರೆ ನಿಧಾನಕ್ಕೆ ಇಪ್ಪತ್ತರಲ್ಲೇ. ಧನಂಜಯ್, ನಮ್ ಕ್ಯಾಮ್ರಾಗ ಒಂದ್ಸಲ ಆಯನ್ನಿ ನಮ್ ಸಬ್ಸ್ಕ್ರೈಬರ್ಸ್ಗೆ. ಲೆಫ್ಟು ನೋಡಿ. ಸೊ ಇಲ್ಲಿ ಮುಗಿಸ್ಕೊಂಡು ಸೊ ಮತ್ತೆ ಪ್ಲಾನ್ ಚೇಂಜ್ ಮಾಡ್ಕೊಂಡಿದೀವಿ. ಮನೆಗೆ ಹೋಗೋಣ ಅನ್ಕೊಂಡಿದ್ವಿ ಆಕ್ಚುಲಿ. ಸೊ ಬಟ್ ಮೈಸೂರಿಗೆ ಹೋಗೋಣ ಬೆಟ್ಟಕ್ಕೆ ಅಂತ ಪ್ಲಾನ್ ಆಗಿದೆ. ಸೊ ಬನ್ನಿ, ಇಲ್ಲಿ ಎಷ್ಟು ಬೇಗ ದರ್ಶನ ಆಗುತ್ತೋ ಇಲ್ಲಿ ಮುಗಿಸ್ಕೊಂಡು, ಆದ್ರೆ ಇಲ್ಲೇ ಊಟ ಮಾಡೋದು, ಇಲ್ಲೆಲ್ಲ ಹೊರಗಡೆ ಊಟ ಮಾಡ್ಕೊಂಡು ಮೈಸೂರು ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. ಸೊ ಗೈಸ್, ಇದು ಎಂಟ್ರೆನ್ಸು ದೇವಸ್ಥಾನಕ್ಕೆ. ಜನ ಇದ್ದಾರೆ, ಅಂತ ಕ್ರೌಡ್ ಏನಿಲ್ಲ ಅಂತ ಅನ್ಕೊಂಡಿದೀವಿ. ಸೊ ಹಿಂಗಿಂದ ಹೋಗ್ಬೇಕು, ಫಸ್ಟ್ ಬನ್ನಿ ನೋಡೋಣ.
ಜನ ನೋಡಿ ಅಲ್ಲಿ, ಅದೇ ಗರ್ಭಗುಡಿ, ಇದು ಬಸವಣ್ಣಂದು, ಅದು ಗರ್ಭಗುಡಿ, ಇದು ಸ್ಟ್ಯಾಚು. ಇದು ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಜನ ಇದ್ದಾರಾ? ಬಾ ಗೈಸ್, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಒಂದ್ ಮೂರ್ ಕ್ಯೂ ಇದೆ ಅಷ್ಟೇ, ಒಂದ್ ಅರ್ಧ ಹದಿನೈದು ನಿಮಿಷದಲ್ಲಿ ಆಗುತ್ತೆ. ಸೊ ಗೈಸ್, ದರ್ಶನ ಎಲ್ಲ ಆಯ್ತು. ಸೊ ಬನ್ನಿ ನೋಡೋಣ, ಈಗ ತೀರ್ಥ ತಗೊಂಡು ಮೇಲೆ ಸ್ಟ್ಯಾಚು ನೋಡ್ಕೊಂಬರೋಣ. ಸೊ ಮೇಲೆ ನೀಟಾಗಿ ಕಾಣಲ್ಲ, ಇಲ್ಲೇ ನೋಡ್ಕೊಂಬಿಡಿ. ಇವತ್ತು ನೀರೆಲ್ಲ ಆನ್ ಮಾಡಿದ್ದಾರೆ, ಇದೆಲ್ಲ ಕಾಯಿ ಕಟ್ಟಿದ್ದಾರೆ. ಗೈಸ್, ಈಗ ಮೈಸೂರಿಗೆ ಹೋಗ್ತಾ ಇದೀವಿ ಬೆಟ್ಟಕ್ಕೆ. ಮಳೆ ಸ್ಟಾರ್ಟ್ ಆಯ್ತು ಇಲ್ಲಿ, ತಣ್ಣಗಾಯ್ತು. ಜನ ಅಂಥ ಕ್ರೌಡ್ ಏನಿರಲಿಲ್ಲ. ಅಟ್ಲೀಸ್ಟ್ ಇಷ್ಟು ದೂರ ಬಂದಿರ್ತೀವಿ, ಅಟ್ಲೀಸ್ಟ್ ಒಂದು ಎರಡು ಹತ್ತು ನಿಮಿಷ ಆದರೂ ಕ್ಯೂ ಅಲ್ಲಿ ನಿಂತ್ಕೊಂಡು ದರ್ಶನ ಮಾಡಿದ್ರೇ ಅದು ಮಜಾ. ಏನ್ ಗುರು?
ಕರೆಕ್ಟ್.
ಈಸಿಯಾಗಿ ಹೋಗಿ ಈಸಿಯಾಗಿ ಬಂದ್ಬಿಟ್ರೆ ಎಲ್ಲ ಇಲ್ಲೇ ಪಕ್ಕದ ರೋಡಲ್ಲಿ ಹೋಗಿ ದರ್ಶನ ಮಾಡ್ಕೊಂಡ್ ಬಂದಂಗೆ ಫೀಲ್ ಇರುತ್ತೆ.
ನಾವು ಫಸ್ಟ್ ಟೈಮ್ ಬಂದಿರೋದು.
ಇವ್ನು first time
So special thanks to Harsha ಕರ್ಕೊಂಬಂದಿದ್ದಕ್ಕೆ.
ಮತ್ತೆ ಎಳ್ಕೊಂಬರ್ತೀವಿ ಇನ್ನೊಂದ್ಸಲ <laughs> ಯಾವಾಗಲಾದ್ರೂ. ನಮ್ದು ಇದಾಗಲೇ ಹದಿಮೂರನೇ ಸಲನ ಹದಿನಾಲ್ಕನೇ ಸಲನೋ, ಇನ್ನೊಂದು ಏಳೆಂಟು ಬಾಕಿ ಇದೆ. ಒಂದು ಇಪ್ಪತ್ತೊಂದು ಸಲ ಬರೋಣ ಅಂತ, ಇಪ್ಪತ್ತೊಂದು ವಾರ ಬರೋಣ ಅಂತ. ಆಲ್ರೆಡಿ ಈಗ ಹದಿನಾಲ್ಕು ವಾರ ಏನೋ ಆಗೋಗಿದೆ. ನಾವು ಕಾಯೆಲ್ಲ ಏನು ಕಟ್ಟಿಲ್ಲ, ಜಸ್ಟ್ ಬರ್ತೀವಿ, ಕೈ ಮುಗಿತೀವಿ, ಹೋಗ್ತೀವಿ ಅಷ್ಟೇ. ಈಗ ಇಲ್ಲೇ ಊಟ ಮಾಡೋಣ ಅನ್ಕೊಂಡ್ವಿ, ತುಂಬ ಜನ ರಶ್ ಇದ್ರು. ಸೊ ಅದಕ್ಕೆ ಹೋಗ್ತಾ ಚನ್ನಪಟ್ಟಣ ಟೌನಲ್ಲೇ ಎಲ್ಲ ಲೈಟಾಗಿ ತಿನ್ಕೊಂಡು, ಸೊ ಅಲ್ಲಿಂದ ಮೈಸೂರಿಗೆ ಹೋಗಿ, ಮೈಸೂರಿಂದ ಬರ್ತಾ ಅಲ್ಲೇ ಎಲ್ಲಾದರೂ ಈವ್ನಿಂಗ್ ಊಟ ಮಾಡ್ಕೊಂಡು ನೈಟ್ ಒಂದು ಹತ್ತು ಗಂಟೆಗೆ ಬೆಂಗಳೂರು ಬನ್ನಿ. ಆನ್ the way ಅವಾಗ ಅವಾಗ ಸಿಗ್ತಾ ಇರ್ತೀವಿ ನಿಮಗೆ. ಗೈಸ್, ಇಲ್ಲೇ ಊಟ ಮಾಡಿದ್ವಿ, ಇದೇ ಹೋಟ್ಲಲ್ಲಿ ಇಲ್ಲೇ ಊಟ ಮಾಡಿ ಚನ್ನಪಟ್ಟಣ ಟೌನಲ್ಲಿ ಇದ್ದೀವಿ. ಈಗ ಡೈರೆಕ್ಟ್ ಮೈಸೂರಿಗೆ ಹೋಗೋಣ ಬನ್ನಿ. ಹ್ಮ್
ಇಡೀ ದಿನನೇ ಡಮಾರ್ ಮಾಡಕ್ ಬಿಟ್ರಲ್ಲಪ್ಪ. ಮನೆ.
ಗೈಸ್ ನೋಡಿ, ಮಳೆ ನೋಡಿ ಏನ್ ಚಚ್ತಾ ಇದೆ ಮೈಸೂರಲ್ಲಿ ಮಳೆ, ಸಿಕ್ಕಾಪಟ್ಟೆ ಮಳೆ ಮೈಸೂರು. ಗೈಸ್, ಆರು ಗಂಟೆ ಕ್ಲೋಸು. ಸೊ ಬನ್ನಿ ಓಡ್ತಾ ಇದೀವಿ, ಇನ್ನೊಂದು ಅರ್ಧ ಗಂಟೆ ಇದೆ. ಗೈಸ್ ಫುಲ್ ಖಾಲಿ ಇದೆ, ಬನ್ನಿ ಹೋಗೋಣ, ಅಂತ ರಶ್ ಏನಿಲ್ಲ. ಗೈಸ್ ಒಳ್ಳೆ ದರ್ಶನ ಆಯ್ತು, ಆರಾಮಾಗಿ ಒಂದು ಹತ್ತು ನಿಮಿಷದಲ್ಲಿ ಒಳ್ಳೆ ದರ್ಶನ ಆಯ್ತು. ಅಂತ ಜನ ಏನಿರ್ಲಿಲ್ಲ, ಕರೆಕ್ಟಾಗಿ ನಮ್ಮ ದರ್ಶನ ಮುಗೀತು, ದೇವಸ್ಥಾನನೂ ಕ್ಲೋಸ್ ಆಯ್ತು. ಸೊ ಇವಾಗ ಇಲ್ಲಿಂದ ಬೆಂಗಳೂರಿಗೆ ಆನ್ the way ಎಲ್ಲಾದರೂ ಊಟ ಗೀಟ ಮಾಡ್ಕೊಂಡು ಒಂದು ಹತ್ತು ಗಂಟೆಗೆ ಬೆಂಗಳೂರು ರೀಚ್ ಆಗ್ತೀವಿ. ಇನ್ನು ಬೇಗ ರೀಚ್ ಆಗ್ಬೋದು, ಸ್ವಲ್ಪ ಅಲ್ಲಲ್ಲೇ ಸ್ಟಾಪ್ ಕೊಟ್ಕೊಂಡು ಅಷ್ಟೇ.
Tea tea coffee ಕುಡಿ.
ಟೀ ಕಾಫಿ ಕುಡ್ಕೊಂಡು ಒಂದು ಹತ್ತು ಗಂಟೆಗೆ ಬೆಂಗಳೂರು ರೀಚ್ ಆಗ್ತೀವಿ. ಹಿಂದೆಗಡೆ ಒಬ್ರು ಕೂತಿದ್ದಾರೆ, ಕಾಣಿಸ್ತಾ ಇಲ್ಲ ಅಷ್ಟೇ ಅವರು. ಸೊ ಯಾರು ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you, take care, bye.